ಕುಚ್ಚು ಕುಚ್ಚು ಬಾಬೆ bombai baabe, ಕುಚ್ಚು ಕುಚ್ಚು ಬಾಬೆ bombai baabe, ಕುಚ್ಚು ಕುಚ್ಚು ಬಾಬೆ bombai baabe. ಪುತ್ತೂರಿನಲ್ಲಿ ಬೊಂಬೈ ರೇಖಾ, ಪುತ್ತೂರಿನಲ್ಲಿ ಬೊಂಬೈ ರೇಖಾ, ಕೆಲವು ದಿನಗಳಲ್ಲಿ ಮಾತ್ರ ಬೊಂಬೈ ರೇಖಾ. ಐದನೇ ತಾರೀಕು ಬೊಂಬೈಗೆ. ಯಾವುದೇ ಹೆದರಿಕೆ ಇಲ್ಲ. ಡಿಸೋಜ ಜೊತೆಗಿದ್ದರೆ ಮಂಗಳೂರು ಏರ್ಪೋರ್ಟ್ಗೆ ಬಂದು ಅಥವಾ ಹತ್ತು ಗಂಟೆಗೆ ನಾವು ಹೊರಡ್ತೇವೆ ಬೊಂಬೈಗೆ. ಆ ನಂತರ ದೀಪಾವಳಿಗೆ ರಿಟರ್ನ್ ಬರ್ತೇನೆ. ಆ ದೀಪಾವಳಿ ಬರುವಾಗ ಸ್ವಲ್ಪ ಪಟಾಕಿ ತರ್ತೇನೆ ಅಷ್ಟೇ, ವಿಶೇಷ ಅಷ್ಟೇ. ಕುಚ್ಚು ಕುಚ್ಚು ಬಾಬೆ bombai baabe, ಕುಚ್ಚು ಕುಚ್ಚು ಬಾಬೆ bombai baabe. ಈಗ ಶುರುವಾಯಿತು ಟೌನ್ ಬ್ಯಾಂಕ್ ರೋಟರಿ ಕ್ಲಬ್ ವೇದಿಕೆಯಲ್ಲಿ ನಡೆದಂಥ ಕಾರ್ಯಕ್ರಮ. ಅದರಲ್ಲಿ ಎಸ್ ಜಾನಕಿ ಮತ್ತು ಡಾಕ್ಟರ್ ಅರವಿಂದ್ ನಿಮ್ಮ ಮುಂದೆ ಬರ್ತಿದ್ದಾರೆ. ಈಗ ನರಸಿಂಹ ನಾಯಕ ಬರ್ತಿದ್ದಾರೆ. ಪುತ್ತೂರುದ ಮಾಲಿಂಗೇಶ್ವರ, ಪುತ್ತೂರುದ ಮಾಲಿಂಗೇಶ್ವರ, ಹೊರ ಶರಣ ದಿನ ಶರಣ ನನ ಶರಣ, ಪುತ್ತೂರುದ ಮಾಲಿಂಗೇಶ್ವರ ಈಶ್ವರ. ಮೋಕೆದ ಸಿಂಗಾರಿ ಉಂತುಲೆ ಹೊಯ್ಯಾರಿ, ಮೋಕೆದ ಸಿಂಗಾರಿ ಉಂತುಲೆ ಹೊಯ್ಯಾರಿ, ಯಾನ್ ಮುಳ್ಳು ಸೋತ್ ಪೋಯೆ ಮರತೆ ಪೋನ, ರಾಣಿಯನ್ನ ಮೋನೆ ತುದು ತಾಯೇ ಕೋಪನ, ಮೋಕೆದ ಸಿಂಗಾರಿ ಉಂತುಲೆ ಹೊಯ್ಯಾರಿ. ಕೆಂಪು ಕೆಂಪು ಗುಲಾಬಿ ದೀತು ಓಡಿ ಪೋಪುನ, ಮೆಲ್ಲ ಮೆಲ್ಲ ಪಜ್ಜ ದೀತು ದಾಯ ಪೋಪುನ, ಕೆಂಪು ಕೆಂಪು ಗುಲಾಬಿ ದೀತು ಓಡಿ ಪೋಪುನ, ಮೆಲ್ಲ ಮೆಲ್ಲ ಪಜ್ಜ ದೀತು ದಾಯ ಪೋಪುನ, ಮೋಕೆದ ಸಿಂಗಾರಿ ಉಂತುಲೆ ವಯ್ಯಾರಿ, ಸುತ್ತಮುತ್ತ ಯಾರು ಇಲ್ಲ, ನಾನು ನಿನ್ನ ಹಿಂದೆ ಎಲ್ಲ, ಬಾರೇ ನೆರಳಿಗೆ ನಿನ್ನ ರಾಗಕ್ಕೆ ನಿನ್ನ ರೂಪಕ್ಕೆ ಕೊಡುವ ಕಾಣಿಕೆ. ಓ ಸುತ್ತಮುತ್ತ ಯಾರು ಇಲ್ಲ, ನಾನು ನಿನ್ನ ಎಲ್ಲಿ ಎಲ್ಲ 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 ಎಲ್ಲ, ಕನಸು ಹ್ಮ್ ಮನಸ್ಸು ಹ್ಮ್ ಎಂದು ನಿಂದಾಗಿದೆ ಕಾಣುವಾಸೆ ಎಲ್ಲಿ ತನಕ ಹೂವ, ಏನು ಸಂತೋಷ ಏನು ಉಲ್ಲಾಸ ಈ ದಿನ ಈ ದಿನ, ಕನಸು ಆ ಮನಸ್ಸು ಆ ಇಂದು ನಿಂದಾಗಿದೆ. ಲರ ಲ ಲರ ಲ ಓ ಲರ ಲರ ಲ. ಕನಸಿನಲ್ಲಿ ಮನಸ್ಸಿನಲ್ಲಿ ಇಂದು ಹಾಗೆ ನಿನ್ನ ಕಾಣುವಸೆ ಎನ್ನುತ್ತಿದೆ ಸಂತೋಷವಾ ನಾನಾಡಿದೆ ಎಂದಿಗೋ ನಿನ್ನನ್ನು, ಕನಸು ಓ ಮನಸ್ಸು ಓ ಇಂದು ನಿಂದಾಗಿದೆ. ಲ ಲ ಲ ಲ ಲ ಓ ಲ ಲ ಲ ಲ ಲ. ಈ ಟಚ್ಚಲ್ಲಿ ಇದೇನೋ, ಈ ನನ್ನಲ್ಲಿ ಸುಳಿ ಮಿಂಚಿದೆ, ಕನಸು ಮನಸ್ಸು ಕೋಗಿಲೆ ಆನಂದವ, ಕನಸು ಮನಸ್ಸು ಹಾಯಾಗಿರು. ಲ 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 ಲ. ಈ ಟಚ್ಚಲ್ಲಿ ಇದೇನೋ, ಈ ನನ್ನಲ್ಲಿ ಸುಳಿ ಮಿಂಚಿದೆ, ಕನಸು ಮನಸ್ಸು ಕೋಗಿಲೆ, ಕನಸು ಮನಸ್ಸು ಹಾಯಾಗಿರು. ಲ ಲ ಲ ಲ. ಗಂಗಾ ಯಮುನಾ ಸಂಗಮ, ಈ ಪ್ರೇಮ ಹಾಲು ಜೇನು ಸೇರಿದಂತೆ ಈ ಬದುಕು, ಆ ಹಾಲು ಜೇನು ಸೇರಿದಂತೆ ಈ ಬದುಕು. ಪ್ರೇಮದ ಸಂಗೀತ ಒಲವಿನ ಸಂತೋಷ ಇರುದೇ ಏಕೋ ಏನೋ ನಿನ್ನಲ್ಲಿ ಎಂದೆಂದೋ, ನಗುವ ಅಳುವ ಹಾಲು ಜೇನು ಸೇರಿದಂತೆ ಈ ಬದುಕು. ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ, ಲ. ಪ್ರೇಮದ ಸಂಗೀತ ಒಲವಿನ ಸಂತೋಷ ಇರುದೇ ಏಕೋ ಏನೋ ನನ್ನಲ್ಲಿ ಎಂದೆಂದೋ, ಮನಸ್ಸು ಕನಸು ಈ ಹಾಲು ಜೇನು ಸೇರಿದಂತೆ ಈ ಬದುಕು, ಈ ಹಾಲು ಜೇನು ಸೇರಿದಂತೆ ಈ ಬದುಕು. ಆಹಾ ಲಾ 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 ಲಾ. ಆ, ಆಹಾ, ಆಹಾ. ಎಲ್ಲೆಲ್ಲಿ ನೋಡಲು ನಿನ್ನನ್ನು ಕಾಣುವೆ, ಕಣ್ಣಲ್ಲಿ ತುಂಬಿರುವ ಮನದಲ್ಲಿ ಮನೆ ಮಾಡಿ ಹಾಡುವೆ. ಎಲ್ಲೆಲ್ಲಿ ನೋಡಲು ನಿನ್ನನ್ನು ಕಾಣುವೆ. ಆ ಕೆಂಪು ತಾಮರೆ ಆ ನೀರಿಗಾದರೆ ಮನಸ್ಸನ್ನು ಏನಿದೆ, ಕನಸಲ್ಲೂ ಏನಿದೆ, ಯುಗಗಳು ಜಾರಿ ಉರುಳಿದರೇನು, ನಾನು ನೀನು ಜೇನಿನಾಗೆ ಎಲ್ಲು ಎಂದು ಇನ್ನು ಇರುವ. ಎಲ್ಲೆಲ್ಲಿ ನೋಡಲು ನಿನ್ನನ್ನು ಕಾಣುವೆ, ಎಲ್ಲೆಲ್ಲಿ ನೋಡಲು. ಲಾ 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 ಲಾ. ಕೊ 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 ಕೊ. ಚೋಲಿ बीज क्या है, घुंघरू में बीज क्या है, चोली में बीज क्या है, घुंघरू में बीज क्या है, मैं दिल में प्यारी क्या है, वो तेरे दिल के क्या है, वो तेरे दिल के यहाँ आ किया प्यार किया। ಅಯ್ಯೋ cook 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 cook, चोली में बीज क्या है, घुंघरू में बीज क्या है, ओ ओ ओ ಅಂತಿಂತ ಎನ್ನೋ ನಾನಲ್ಲ, ನನ್ನಂತ ಎನ್ನೋ ಯಾರೂ ಇಲ್ಲ. ನಾನು ಬರುವ ದಾರಿ ಗೌರವ ತೋರಿ, ಅತ ಇತ ಕೈ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂತ ಎನ್ನೋ ನಾನಲ್ಲ, ನನ್ನಂತ ಎನ್ನೋ ಯಾರೂ ಇಲ್ಲ. ಲಾ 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 ಲಾ. ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ. ಏಕಾಂತ ಹೂವಾಗಿ ನನ್ನೆಲ್ಲ ಇಂದೂ ಇರುವಾಗ ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ. ಮಧುರಗಳ ಹೂವಿನಾಗೆ ಏಕಾಂತವಾನ ಮನದಿನಲ್ಲಿ ಎಂದು ತನಕ ಎಂದೆಂದಿಗೂ ಈ ಭಾವ ಎನ್ನೋ ಆಸೆ, ಈ ಮಾತಿಗೆ ನನ್ನಾಸೆ ನೂರಾಗಿ ಏನಾಯ್ತೆ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆ ಎಲ್ಲಿರುವೆ. ಕಿಚ್ಚಿ ಕಿಚ್ಚಿ ಬಾಬೆ ಬೊಂಬಾಯಿ ಬಾಬೆ ಪುತ್ತೂರಿನಲ್ಲಿ ಬೊಂಬಾಯಿ ಬಾಬೆ, ಕುಚ್ಚು ಕುಚ್ಚು ಬಾಬೆ ಬೊಂಬಾಯಿ ಬಾಬೆ, ಕೆಂಪು ಕೆಂಪು ಬಾಬೆ ಬೊಂಬಾಯಿ ಬಾಬೆ, ಕುಚ್ಚು ಕುಚ್ಚು ಬಾಬೆ ಬೊಂಬಾಯಿ ಬಾಬೆ, ಕುಚ್ಚು ಕುಚ್ಚು ಬಾಬೆ. ಪುತ್ತೂರಿನಲ್ಲಿ ಬೊಂಬಾಯಿ ರೇಖಾ, ಪುತ್ತೂರಿನಲ್ಲಿ ಬೊಂಬಾಯಿ ರೇಖಾ. ಕೆಲವು ದಿನಗಳು ಮಾತ್ರ ಐದು ತಾರೀಕಿಗೆ ಬೊಂಬಾಯಿಗೆ. ಮತ್ತು ನಾನು ನಮ್ಮ ನಾವು ಮೈನ್ ಹೇಳಿದೆ ಅಂತ ಗೊತ್ತುಂಟ, ನಾನು ಮೊನ್ನೆ ಹದಿನೆಂಟು ಬಂಡರಕ್ಕೆ ದುಡ್ಡು ಕೊಟ್ಟು ಗಣಪತಿಗೆ ತೆಂಗಿನಕಾಯಿ ಹೊಡೆದದ್ದು. ಅದ ನಂತರ ನನಗೆ ಹಸು ಇಲ್ಲ, ಎಂತ ಇಲ್ಲ, ಮೂತ್ರ ಒಂದಿಲ್ಲ, ಬೆಳಿಗ್ಗೆಯಿಂದ ಬ ಸಂಜೆ ತನಕ ಎಂಥದ್ದು ಗೊತ್ತಾಗೋದಿಲ್ಲ. ಅದರಲ್ಲಿ ತಿಳಿತದೆ ನಮಗೆ ಶಿವಶಕ್ತಿ ಉಂಟಂತ. ಬರ್ತೇನೆ, ಬಾಯ್, ಓಕೆ, thank you. ಕುಚ್ಚು ಕುಚ್ಚು ಬಾಬೆ ಬೊಂಬಾಯಿ ಬಾಬೆ, ಕುಚ್ಚು ಕುಚ್ಚು ಬಾಬೆ ಬೊಂಬಾಯಿ ಬಾಬೆ, ಕುಚ್ಚು ಕುಚ್ಚು ಬಾಬೆ ಬೊಂಬಾಯಿ ಬಾಬೆ. ಇನ್ನು ನಿಘಂಟಾದರೆ ಹಾಂ, ಆಯಿತು, ಓಕೆ.
Okay okay, bye bye baabe.